ನಮಸ್ತೆ ಸ್ನೇಹಿತರೆ, welcome to job notification. ನೋಡಿ ಸ್ನೇಹಿತರೆ, I T B P ಅಂದರೆ ಇಂಡೋ ಟಿಬೆಟಿಯನ್ ಬಾರ್ಡರ್ ಪೊಲೀಸ್ ಫೋರ್ಸಿಂದ ಕೆಲವೊಂದು ಹುದ್ದೆಗಳಿಗೆ ಕಾಲ್ಫರ್ ಮಾಡಿದ್ದಾರೆ. ಇದರಲ್ಲಿ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳಿದೆ. ಅದರಲ್ಲಿ laboratory technician, assistant sub inspector radiographer, assistant sub inspector technician, O T technician, okay, ಹಾಗೆಯೇ central sterilisation room assistant, okay. ಕಾ ಹಾಗೆಯೇ I T B ಪಿನಲ್ಲಿ constable, head constable, sub inspector ಹುದ್ದೆಗಳೆಲ್ಲ ಒಟ್ಟು ಐನೂರ ಇಪ್ಪತ್ತಾರು ಹುದ್ದೆಗಳಿದೆ. ಅದು ಆಲ್ರೆಡಿ ವಿಡಿಯೋ ಮಾಡಿ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೆ ಅದ್ರ ಬಗ್ಗೆ. ಸೊ ಅದನ್ನು ಒಂದ್ಸರಿ ಚೆಕ್ ಮಾಡಿ, ಓಕೆ. ಹಾಗೆಯೇ ಈಗ ಅದರಲ್ಲೇ ಕೆಲವೊಂದು ಲ್ಯಾಬೊರೇಟರಿ ಟೆಕ್ನಿಷಿಯನ್ ಹುದ್ದೆಗಳಿಗೆ ಕಾಲ್ಫರ್ ಮಾಡಿದ್ದಾರೆ. ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಯಾರೆಲ್ಲ ಹೊಸ್ದಾಗಿ ಚಾನಲ್ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆ. ನೋಡಿ, ಇಲ್ಲಿ ಈ ಒಂದು ಹುದ್ದೆಗಳಿಗೆ temporary basis, likely to be permanent. Temporary basis ಮೇಲೆ ತೊಗೊತಾರೆ. ಪರ್ಫಾರ್ಮೆನ್ಸ್ ವೈಸು ನಿಮ್ಮನ್ನು ಪರ್ಮನೆಂಟ್ ಮಾಡ್ಕೋತಾರೆ, ಓಕೆ. ಇದು ಗ್ರೂಪ್ ಸಿ ಹುದ್ದೆಗಳಿಗೆ ಕಾಲ್ಫರ್ ಮಾಡಿರೋದು. ನೋಡಿ, ಪೇ ಲೆವೆಲ್ ಬಂದು ಲೆವೆಲ್ ಫೈ ಇದೆ. ಇಪ್ಪತ್ತೊಂಬತ್ತು ಸಾವಿರದ ಇನ್ನೂರಿಂದ ತೊಂಬತ್ತೆರಡು ಸಾವಿರದ ಮುನ್ನೂರವರೆಗೂ ಇರುತ್ತೆ. ಅದರಲ್ಲಿ ಕೆಲವೊಂದು ಲೆವೆಲ್ ಫೋರ್ ಇದೆ, ಇಪ್ಪತ್ತೈದು ಸಾವಿರದ ಐನೂರಿಂದ ಎಂಬತ್ತೊಂದು ಸಾವಿರದ ನೂರು. ಹಾಗೆಯೇ ಲೆವೆಲ್ ತ್ರೀ ಇಪ್ಪತ್ತೊಂದು ಸಾವಿರದ ಏಳ್ನೂರಿಂದ ಅರವತ್ತೊಂಬತ್ತು ಸಾವಿರದ ನೂರವರೆಗೂ ಇದೆ. ನೋಡಿ, ವೇಕೆನ್ಸೀಸ್ ಬಗ್ಗೆ ತಿಳಿಸ್ಕೊಡ್ತೀನಿ. ಕ್ಯಾಟಗರಿ ವೈಸ್ ಡಿವೈಡ್ ಮಾಡಿದ್ದಾರೆ. ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಇದ್ದರೆ ಲ್ಯಾಬೊರೇಟರಿ ಟೆಕ್ನಿಷಿಯನ್. ನೋಡಿ, ಮೀಲ್ ಮೇಲ್ ಫೀಮೇಲ್ ಇಬ್ಬರು ಅಪ್ಲೈ ಮಾಡ್ಬೋದು ಈ ಒಂದು ಹುದ್ದೆಗೆ. ಅನ್ರಿಸರ್ವ್ಡ್ ಕ್ಯಾಟಗರಿ ಎರಡು ಹುದ್ದೆ ಇದೆ, ಒ ಬಿ ಸಿ ಮೂರು, ಎಸ್ ಟಿ ಇಲ್ಲ, ಈ ಎಕನಾಮಿಕಲಿ ವೀಕರ್ ಸೆಕ್ಷನ್ ಎರಡಿದೆ. ಸೊ ಟೋಟಲ್ ಏಳು ಹುದ್ದೆ. ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟ್ರಲ್ಲಿ ರೇಡಿಯೋಗ್ರಾಫರಲ್ಲಿ ಮೂರು ಇದೆ. Assistant sub inspector O T technician ಒಂದಿದೆ. ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಫಿಸಿಯೋಥೆರಪಿಸ್ಟ್ ಒಂದಿದೆ, ಓಕೆ. ಹಾಗೆಯೇ ಹೆಡ್ ಕಾನ್ಸ್ಟೇಬಲಲ್ಲಿ ನೋಡಿ ಒಂದಿದೆ. ಕಾನ್ಸ್ಟೇಬಲ್ Peon ಆಗಿ ಒಂದು ಹುದ್ದೆ ಇದೆ. ಟೆಲಿಫೋನ್ ಆಪ್ರೇಟರ್ ಕಮ್ Receptionist ಎರಡಿದೆ, ಓಕೆ. ಹಾಗೆಯೇ ಕಾನ್ಸ್ಟೇಬಲ್ ಡ್ರೆಸ್ಸರಲ್ಲಿ ಒಂದಿದೆ. ಲಿನನ್ ಕೀಪರ್ ಇಪ್ಪತ್ತು. ಸೊ ಟೋಟಲ್ ಇಪ್ಪತ್ತು ಹುದ್ದೆಗಳಿದ್ದಾವೆ, ಓಕೆ. ಈ ಒಂದು ಹುದ್ದೆಗೆ ಹುದ್ದೆಗಳಿಗೆ ನೀವು ಅರ್ಜಿನ ಸಲ್ಲಿಸಬೇಕಂದ್ರೆ ನೋಡಿ, recruitment dot I T B police dot N I C dot in ವೆಬ್ಸೈಟ್ಗೆ ಹೋಗಿ ಅಲ್ಲಿ ಕರಿಯರ್ ಸೆಕ್ಷನಲ್ಲಿ ನೀವು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ, ಓಕೆ. ನೋಡಿ, ಇಲ್ಲಿ ಅಪ್ಲಿಕೇಶನ್ ಫೀಸ್ ಬಂದು ಮೇಲ್ ಕ್ಯಾಂಡಿಡೇಟ್ಸ್ಗೆ unreserved category, O B C, economically weaker section ಅವ್ರುಗಳಿಗೆಲ್ಲ hundred rupees fees ಇದೆ. ಹಾಗೆಯೇ ex servi S C, S T, female and ex service ಮೆನ್ಗಳಿಗೆ ಯಾವುದೇ ರೀತಿಯಿಂದ ಫೀಸ್ ಇರೋದಿಲ್ಲ. ನೋಡಿ, ಫೀಮೇಲ್ಗೂ ಕೂಡ ಯಾವುದೇ ರೀತಿಯಿಂದ ಫೀಸ್ ಇಲ್ಲ. ಇದರಲ್ಲಿ ರಿಸೆಪ್ಷನಿಸ್ಟ್ ಆಗಿ ತಗೋತಾರೆ ಫೀಮೇಲ್ಸ್ಗಳನ್ನೆಲ್ಲ. ಸೊ ಈ ಒಂದು ಆಪರ್ಚುನಿಟಿನ ಯುಟಿಲೈಸ್ ಮಾಡ್ಕೊಳ್ಳಿ, ಓಕೆ. ನೋಡಿ, ಇಲ್ಲಿ laboratory technician, assistant sub inspector lab laboratory technician. So age ಬಂದು ನೋಡಿ, twenty to twenty eight years ಕೇಳಿದ್ದಾರೆ. ಹಾಗೆಯೇ ಇದು ten plus two P U C ಆಗಿರಬೇಕು. ಪಿ ಯು ಸಿ ನೋಡಿ, with physics, chemistry and biology ಓದಿರಬೇಕು, ಅವ್ರು ಅಪ್ಲೈ ಮಾಡ್ಬೋದು. ಡಿಪ್ಲೊಮಾ ಇನ್ ಮೆಡಿಕಲ್ ಲ್ಯಾಬೊರೇಟ್ರಿ ಅವರು ಕೂಡ ಅಪ್ಲೈ ಮಾಡ್ಬೋದು. ಒನ್ ಇಯರ್ ಎಕ್ಸ್ಪೀರಿಯನ್ಸ್ ಇರೋರು ಕೇಳಿದ್ದಾರೆ, ಓಕೆ. ಇದು ಗ್ರೂಪ್ ಸಿ ಹುದ್ದೆ.
ಹಾಗೆಯೇ ಇದರಲ್ಲಿ ರೇಡಿಯೋಗ್ರಫರಲ್ಲಿ ನೋಡಿ ಟೆಂತು ಟ್ವೆಲ್ತ್ ಆಗಿರಬೇಕು. ಇದರಲ್ಲಿ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ಓದಿರಬೇಕು ಮತ್ತು ಡಿಪ್ಲೊಮೊ ಇನ್ ರೇಡಿಯೋ ಡಯಾಗ್ನೋಸಿಸ್ ಆಗಿರ್ತಕ್ಕಂಥವ್ರು ಅಪ್ಲೈ ಮಾಡ್ಬೋದು. ಈ ಒಂದು ಹುದ್ದೆಗಳಿಗೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ ಇಪ್ಪತ್ತಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಓಕೆ, ಹಾಗೆಯೇ ನೋಡಿ, ಫಿಸಿಯೋಥೆರಪಿಸ್ಟ್ಗೆ ಟ್ವೆಲ್ತ್ ಆಗಿರಬೇಕು. Twelfth examination or equivalent recognised board ಅಂತ ಕೇಳಿದೆ. ಹಾಗೆ ಡಿಪ್ಲೊಮೊ ಸರ್ಟಿಫಿಕೇಟ್ ಇನ್ ಫಿಸಿಯೋಥೆರಪಿ ಮಾಡಿರ್ತಕ್ಕಂಥವ್ರು ಅಪ್ಲೈ ಮಾಡ್ಬೋದು. O T technician minimum age ಬಂದು eighteen to twenty five years. ನೋಡಿ, ಇಲ್ಲಿ ಟ್ವೆಲ್ತ್ ಆಗಿರ್ತಕ್ಕಂಥವ್ರು ಅಪ್ಲೈ ಮಾಡ್ಬೋದು. ಹಾಗೆಯೇ sterilisation room assistant, so twelfth P U C ಆಗಿರ್ತಕ್ಕಂಥವ್ರು apply ಮಾಡ್ಬೋದು. Certificate in central sterilise room assistant from a institution. Okay, ಯಾವುದಾದ್ರು ಒಂದು ಇನ್ಸ್ಟಿಟ್ಯೂಷನ್ ಸರ್ಟಿಫಿಕೇಟ್ ತೊಗೊಂಡಿರ್ಬೇಕು. ಓಕೆ, ಕಾನ್ಸ್ಟೇಬಲ್ ಡ್ರೆಸ್ಸರ್, ಇದರಲ್ಲಿ ಹದಿನೆಂಟರಿಂದ ಇಪ್ಪತ್ತೈದು ವರ್ಷವರೆಗೂ ಇರೋರು ಅಪ್ಲೈ ಮಾಡ್ಬೋದು. ನೋಡಿ, ಇಲ್ಲಿ ಟೆಂತ್ ಆಗಿರ್ತಕ್ಕಂಥವ್ರು ಈ ಒಂದು ಹುದ್ದೆಗೆ ಅಪ್ಲೈ ಮಾಡ್ಬೋದು. One year experience already clinical work ಮಾಡ್ತಾ ಇರಕ್ಕಂಥವ್ರು ಅಪ್ಲೈ ಮಾಡ್ಬೋದು. ಲಿನೆನ್ ಕೀಪರ್ ನೋಡಿ, ಇದು minimum eighteen to twenty five years age ಕೊಟ್ಟಿದ್ದಾರೆ. ಟೆಂತ್ ಆಗಿರ್ತಕ್ಕಂಥವ್ರು ಅಪ್ಲೈ ಮಾಡ್ಬೋದು. ಒನ್ ಇಯರ್ ಎಕ್ಸ್ಪೀರಿಯನ್ಸ್ ಹಾಸ್ಪಿಟಲಲ್ಲಿ ಲಿನಿನ್ ವರ್ಕ್ ಮಾಡ್ತಿರ್ತಕ್ಕಂಥವ್ರು ಅಪ್ಲೈ ಮಾಡ್ಬೋದು. ಓಕೆ, ಒನ್ ಇಯರ್ ಎಕ್ಸ್ಪೀರಿಯನ್ಸ್ ಆಗಿರ್ತಕ್ಕಂಥವ್ರು. ಟೆಲಿಫೋನ್ ಆಪ್ರೇಟರ್ ಕಮ್ Receptionist ನೋಡಿ, ಇದು ಕೂಡ ಟೆಂತ್ ಆಗಿದ್ದರೆ examination or equivalent with science ಅಂತ ಕೇಳಿದ್ದಾರೆ. ಸೊ ಟೆಂತ್ ಆಗಿದ್ದಾಗ ಅಪ್ಲೈ ಮಾಡ್ಬೋದು. ಒನ್ ಇಯರ್ ಎಕ್ಸ್ಪೀರಿಯನ್ಸ್ ಆಗಿರ್ತಕ್ಕಂಥವ್ರು ಅಪ್ಲೈ ಮಾಡ್ಬೋದು. Okay okay next Peon tenth ಆಗಿರ್ತಕ್ಕಂಥವ್ರು ಈ ಹುದ್ದೆಗೆ ಅಪ್ಲೈ ಮಾಡ್ಬೋದು. ಈ ಒಂದು ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮಗೇನೇ ಡೌಟ್ಸ್ ಇದ್ದರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಫಾರ್ ಮೋರ್ ಜಾಬ್ ಅಪ್ಡೇಟ್ಸ್ಗಾಗಿ. Thank you.